Raichur ಇನ Ladies Hostel ನ ನೀರಿನ ಸಮಸ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ladies Hostel Warden ಕೊನೆಗೂ ಕೂಡ ಈಗ ಅಮಾನತಾಗಿದ್ದಾರೆ. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿನಿಯರ ವಿರುದ್ಧವೇ ಅವರು ಆರೋಪ ಮಾಡಿದ್ರು, ಅಶ್ಲೀಲ ವಿಡಿಯೋ ಕಾಲ್ ಮಾಡ್ತಾರೆ ಹಾಗೆ ಹೀಗೆ ಅಂತ ಸತ್ಯ ಮರೆಮಾಚೋದಕ್ಕೆ ವಾರ್ಡನ್ ಆರೋಪವನ್ನ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ವಿದ್ಯಾರ್ಥಿನಿಯರು ಕೂಡ ಆಕ್ರೋಶಗೊಂಡಿದ್ರು. ಇದೀಗ ನಿಜವಾದ ಸಮಸ್ಯೆಯನ್ನ ಮರೆಮಾಚೋದಕ್ಕೆ ಈ ರೀತಿಯ ಆರೋಪ ಮಾಡಲಾಗ್ತಾ ಇದೆ ಅಂತ ವಿದ್ಯಾರ್ಥಿನಿಯರು ಕೂಡ ಸಿಡಿದೆದ್ದಿದ್ರು. ಇದೀಗ ಅಂತೂ ಇಂತೂ ಆ ವಾರ್ಡನ್ ವಿರುದ್ಧ ಕ್ರಮ ಆಗಿದೆ. ಆ ವಿದ್ಯಾರ್ಥಿನಿಯರ ವಿರುದ್ಧನೇ ಆರೋಪ ಮಾಡಿದಂತಹ ವಾರ್ಡನ್ ವಿರುದ್ಧ ಈಗ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕ್ರಮ ಕೈಗೊಂಡಿದ್ದು ಕೊನೆಗೂ Raichur ಇನ BCM Hostel ನ ವಾರ್ಡನ್ ಗಿರಿಜಾ ಸಸ್ಪೆಂಡ್ ಆಗಿದ್ದಾರೆ. ಕರ್ತವ್ಯ ಲೋಪ ಆರೋಪದ ಮೇಲೆ ವಾರ್ಡನ್ ಅಮಾನತು ಮಾಡಲಾಗಿರುವುದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರು ಈ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಈ ಪ್ರಕರಣ ಯಾವ ರೀತಿ ಅಂತಂದ್ರೆ, Raichur ಇನ Ladies Hostel ನಲ್ಲಿ ನೀರಿನ ಸಮಸ್ಯೆ ಇತ್ತು. ನೀರಿನ ಸಮಸ್ಯೆಯಿಂದಾಗಿ ವಿದ್ಯಾರ್ಥಿನಿಯರು ತುಂಬಾ ಕಷ್ಟಪಡ್ತಾ ಇದ್ರು. ಈ ವಿಚಾರವಾಗಿ ವಾರ್ಡನ್ ಗಮನಕ್ಕೆ ತಂದರೂ ಕೂಡ ವಾರ್ಡನ್ ಸೂಕ್ತವಾಗಿ ಸ್ಪಂದಿಸಿರಲಿಲ್ಲ ಅನ್ನುವಂತಹ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಾದ ನಂತರ ಯಾವಾಗ ವಿದ್ಯಾರ್ಥಿನಿಯರು ಸಿಡಿದೆದ್ದು ಈ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಮುಂದಾದ್ರು, ಅದನ್ನ ಮಾಧ್ಯಮದ ಎದುರು ಕೂಡ ತಗೊಂಡು ಬಂದ್ರು. ಆ ಸಂದರ್ಭ ಒಂದಷ್ಟು ಹೈ ಡ್ರಾಮಾ ಕೂಡ ನಡೆಯಿತು. ವಾರ್ಡನ್ ಅತ್ಯಂತ ಇಮೋಷನಲ್ ಆಗಿ ವಿದ್ಯಾರ್ಥಿನಿಯರ ಎದುರು ಸಾಕಷ್ಟು ದೂರನ್ನ ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಜೊತೆಗೆ ವಿದ್ಯಾರ್ಥಿನಿಯರ ಮೇಲೇನೆ ಒಂದಷ್ಟು ಅಶ್ಲೀಲ ವಿಡಿಯೋ ಕಾಲ್ ಮಾಡ್ತಾರೆ, ಮಧ್ಯರಾತ್ರಿ ಎಲ್ಲ ಕಾಲ್ ಮಾಡಿ ಮಾತನಾಡ್ತಾರೆ ಅಂತ ಒಂದಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಆ ಈ ಸಂದರ್ಭ ವಿದ್ಯಾರ್ಥಿನಿಯರು ಮತ್ತೆ ಸಿಡಿದಿದ್ರು, ಇಲ್ಲ ಇದು ಸತ್ಯ ಮರೆ ಮಾಚೋದಕ್ಕೆ ಅವರು ಈ ರೀತಿ ನಮ್ಮ ವಿರುದ್ಧ ವೃಥಾ ಆರೋಪ ಮಾಡ್ತಾ ಇರೋದು, ಈ ತಕ್ಷಣ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ವಿದ್ಯಾರ್ಥಿನಿಯರು ಪ್ರತಿಭಟನೆ ಕೂಡ ಮಾಡಿದ್ರು. ಇದೀಗ ಫೈನಲಿ ಅವರ ವಿರುದ್ಧ ಕ್ರಮ ಆಗಿದೆ.